ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ರಕ್ಷಣಾ ಮಂತ್ರಾಲಯ ನೇಮಕಾತಿಯಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ನಡೀತಿದೆ. ಇಲ್ಲಿ ಸುಮಾರು 90 ಹುದ್ದೆಗಳಿವೆ. ಇದು ಕಾಯಂ ಹುದ್ದೆಗಳಾಗಿವೆ. ಫ್ರೆಂಡ್ಸ್, ಇಲ್ಲಿ 10ನೇ ತರಗತಿ ಮತ್ತು ITI diploma pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಇದು ಉದ್ಯೋಗ ಬಂದ್ಬಿಟ್ಟು ಬೆಂಗಳೂರಲ್ಲಿದೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ತಗಲಿರ್ತಕ್ಕಂಥ ಉದ್ಯೋಗವಾಗಿದೆ. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು ಸ್ಟಾರ್ಟಿಂಗು 10,000ರಿಂದ ಆರಂಭವಾಗುತ್ತದೆ. ಫ್ರೆಂಡ್ಸ್, ಇದು BEL ನೇಮಕಾತಿಯಾಗಿದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಅದನ್ನು ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ಮಾಹಿತಿ ಬರುತ್ತದೆ. ಜಾಬ್ ಬಗ್ಗೆ, CSC ಬಗ್ಗೆ ಹಾಗೂ ಇತರೆ ಸರ್ಕಾರಿ ಮಾಹಿತಿ ಬಗ್ಗೆ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸ್ ಕಡೆ ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಭಾರತ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಅಂತ ರಕ್ಷಣಾ ಮಂತ್ರಾಲಯದ ಅಧೀನ ಭಾರತ ಸರ್ಕಾರದ ಒಂದು ಉದ್ಯಮ ಅಂತ. ಇಲ್ಲಿ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನಲ್ಲಿ ನವರತ್ನ ಮತ್ತು ಭಾರತವು ಪ್ರಮುಖ ವೃತ್ತಿಪರ ಎಲೆಕ್ಟ್ರಾನಿಕ್ ಕಂಪನಿಯಾಗಿದ್ದು, ಸಂಸ್ಥೆಯ ಬೆಂಗಳೂರು ಘಟಕಕ್ಕೆ ಕಾಯಂ ಆಧಾರದ ಮೇಲೆ ಕೆಳಕಂಡ ಸಿಬ್ಬಂದಿಗಳ ವ್ಯಕ್ತಿಗಳ ಅವಶ್ಯಕತೆ ಇದೆ ಕೊಟ್ಟಿದ್ದಾರೆ. ಇಲ್ಲಿಗಿಂತ ಈ ವ್ಯಕ್ತಿಗಳಿಗೆ ಅರ್ಜಿಗಳು ಕರೆದಿದ್ದಾರೆ. ಮೊದಲನೇದಾಗಿ ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ, ನೋಡ್ತಿರ್ಬೋದು. ಇಲ್ಲಿ ಹುದ್ದೆ ಹೆಸರಿದೆ, ವಿದ್ಯಾರ್ಹತೆ ಇದೆ, ವೃತ್ತಿ ಮತ್ತು ವಿಷಯ, ಹುದ್ದೆಗಳ ಸಂಖ್ಯೆ, ಅನುಭವ ಮತ್ತು ಮೀಸಲಾತಿ ವಿಧ, ವೇತನ ವರ್ಗ, ಬಡ್ತಿ ಹಾಗೂ ವೇತನ ಶ್ರೇಣಿ ಕೊಟ್ಟಿದ್ದಾರೆ. ಒಂದೊಂದೇ ನೋಡ್ಕೋತಾವ ಇವಾಗ. ಇಲ್ಲಿ ಮೊದಲನೇದಾಗಿ ಇಂಜಿನಿಯರಿಂಗ್ ಸಹಾಯಕ ಶಿಕ್ಷಣಾರ್ಥಿ EAT ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕನಿಷ್ಠ 3 ವರ್ಷಗಳ ಇಂಜಿನಿಯರಿಂಗ್ ಡಿಪ್ಲೊಮಾ ಆಗಿರಬೇಕು ಕೊಟ್ಟಿದ್ದಾರೆ. ಅದೇ ರೀತಿ ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಷನಲ್ಲಿ 17 ಪೋಸ್ಟ್ ಇವೆ. ಆಮೇಲೆ ಮೆಕ್ಯಾನಿಕಲ್ಲಿ 33 ಪೋಸ್ಟು, ಎಲೆಕ್ಟ್ರಿಕಲ್ಲಿ 16 ಪೋಸ್ಟು. ಆಮೇಲೆ ಇಲ್ಲಿ ಅನುಭವ ಶೂನ್ಯ, ಯಾವ ರೀತಿ ಅನುಭವ ಕೇಳಿಲ್ಲ. ಆಮೇಲೆ ಮೀಸಲಾತಿ ನೋಡಬೇಕಾದ್ರೆ ಸಾಮಾನ್ಯದರಿಗೆ 26, ಆಮೇಲೆ EWS 7, ಇತರೆಯವರಿಗೆ 18, ಪರಿಶಿಷ್ಟ ಜಾತಿ 10, ಪರಿಶಿಷ್ಟ ಪಂಗಡ 5 ಪೋಸ್ಟ್ ಇದೆ. ಇಲ್ಲಿ ಸ್ಯಾಲ್ರಿ ನೋಡಬೇಕಂದ್ರೆ ವೇತನ ಶ್ರೇಣಿ 25,500ರಿಂದ 90,000 ರೂಪಾಯಿ ಇದೆ. ಆಮೇಲೆ ಶಿಕ್ಷಾರ್ಹ ಭತ್ಯೆಗಳು ಮತ್ತು CCT ಅಂದಾಜು 11 ಲಕ್ಷ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ತಂತ್ರಜ್ಞ ಸಿ ಬಂದ್ಬಿಟ್ಟು ಇಲ್ಲಿ ನೋಡ್ತಿರ್ಬೋದು ನೀವು, ತಂತ್ರಜ್ಞ ಸಿ ಹುದ್ದೆಗಳಿಗೆ SSLC pass ಆಗಿರಬೇಕು ಮತ್ತು ITI ಕೊಟ್ಟಿದ್ದಾರೆ. ಅಪ್ರೆಂಟಿಶಿಪ್ ಅಥವಾ 3 ವರ್ಷ ರಾಷ್ಟ್ರೀಯ ಅಪ್ರೆಂಟಿಶಿಪ್ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ electrical, electronic mechanic, fitter, electrical, miller, electroplater, ಆಮೇಲೆ ಕೊಟ್ಟಿದ್ದಾರೆ. ಇವು ಪೋಸ್ಟು 17 ಪೋಸ್ಟ್ ಇವೆ. ಆಮೇಲೆ ಮೆಕ್ಯಾನಿಕಲ್ನಲ್ಲಿ 33, ಎಲೆಕ್ಟ್ರಿಕಲ್ನಲ್ಲಿ 16, ಎಲೆಕ್ಟ್ರಾನಿಕಲ್ಲಿ 6, ಫಿಟರ್ನಲ್ಲಿ 11, ಎಲೆಕ್ಟ್ರಿಕಲ್ನಲ್ಲಿ 4 ಪೋಸ್ಟು, ಮಿಲ್ಲರ್ನಲ್ಲಿ 2 ಪೋಸ್ಟು, ಎಲೆಕ್ಟ್ರೋಪ್ಲೇಟರ್ನಲ್ಲಿ 2 ಪೋಸ್ಟ್ ಇದೆ. ಇಲ್ಲಿ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ. ಆಮೇಲೆ ಸಾಮಾನ್ಯ ಇದು ಕಾಸ್ಟ್ ವೈಸು ಡಿವೈಡ್ ಮಾಡಿದ್ದಾರೆ ಪೋಸ್ಟ್ಗಳನ್ನು. ಆಮೇಲೆ ಇಲ್ಲಿ ವೇತನ ನೋಡಬೇಕಂದ್ರೆ ಬಡ್ತಿ ಹಾದಿ ವೇತನ ಶ್ರೇಣಿ 21,500ರಿಂದ 82,000 ಕೊಟ್ಟಿದ್ದಾರೆ. ಶಿಕ್ಷಾರ್ಹ ಕೊಟ್ಟಿದ್ದಾರೆ. ಭತ್ಯೆಗಳು ಮತ್ತು CTC ಅಂದಾಜು 5 ಲಕ್ಷ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಂಜಿನಿಯರಿಂಗ್ ಸಹಾಯಕ ಶಿಕ್ಷಣಾರ್ಥ 6 ತಿಂಗಳ ಆರಂಭಿಕ ಅವಧಿಗೆ ತರಬೇತಿ ಪಡೆಯಲಿದ್ದು, ಸಾರಿ, ಇಲ್ಲಿ 6 ತಿಂಗಳ ಆರಂಭಿಕ ಬಡ್ತಿ ಕೊಟ್ಟಿದ್ದಾರೆ, 10,000 ರೂಪಾಯಿ ಕೊಟ್ಟಿದ್ದಾರೆ. ರಂತೆ ಪ್ರತಿ ತಿಂಗಳು ಸ್ಟೈಪಂಡ್ ಪಾವತಿಸಲಾಗುವುದು. ತರಬೇತಿಯನ್ನು ಯಶಸ್ವಿ ಪೂರ್ಣಗೊಳಿಸಿದ ನಂತರ ಮತ್ತು ಶ್ರೇಣಿ ಪ್ರಕರಣಗಳನ್ನು ಉತ್ತೀರ್ಣರಾದವರನ್ನು ಮೇಲೆ ಸೂಚಿಸಿದ ನಿಯಮ ವೇತನ ಶ್ರೇಣಿ ನೇಮಕ ಮಾಡಲು. ಅಂದರೆ ಫಸ್ಟ್ ಒಂದು ಸ್ಟೈಪಂಡಲ್ಲಿ 10,000 ಕೊಟ್ಟು ಕೆಲಸ ಮಾಡಿಸ್ಕೋತಾರೆ. ಆಮೇಲೆ ಅದು ಸ್ಟೈಪಂಡ್ ಇದು ಟ್ರೈನಿಂಗ್ ಮುಗಿದ ನಂತರ ಪರ್ಮನೆಂಟ್ ಇಟ್ಕೊಂಡು ಆ ಮೇಲೆ ಕೊಟ್ಟಿದ್ದಂಥ ಸ್ಯಾಲ್ರಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಹಿಂದಿನ ಬಾಕಿ ಉಳಿದ 2 ಹುದ್ದೆಗಳ EWS ಅಂತ ಕೊಟ್ಟಿದ್ದಾರೆ, 1 ಹಾಗೂ EWS PWD 11 1 ಕೊಟ್ಟಿದ್ದಾರೆ, ಸೂಚನೆ ಪ್ರಕಾರ ಕೊಟ್ಟಿದ್ದಾರೆ. ಇನ್ನು ಅರ್ಹತಾ ಮಾನದಂಡ ಏನಿರಬೇಕಂದ್ರೆ ರಾಷ್ಟ್ರೀಯತೆ ಭಾರತೀಯನಾಗಿರಬೇಕು. ವಯೋಮಿತಿ ಬಂದ್ಬಿಟ್ಟು 18ರಿಂದ 28 ಕೊಟ್ಟಿದ್ದಾರೆ, ಅಂದರೆ 1/3/2022 ಅಂತ ಕೊಟ್ಟಿದ್ದಾರೆ. ಆಮೇಲೆ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಇತರೆ ವರ್ಗದವರಿಗೆ 3 ವರ್ಷ, ಆಮೇಲೆ SC ST 5 ವರ್ಷ, ಆಮೇಲೆ ಕನಿಷ್ಠ 40% ಅಂಗವಿಕಲರಿಗೆ 10 ವರ್ಷ ಕೊಟ್ಟಿದ್ದಾರೆ. ಮೇಲೆ ಸೂಚಿಸಿದ ವಯೋಮಿತಿಯನ್ನು ಮೀಸಲಾತಿಗೆ ಅನುಗುಣವಾಗಿ ಕೊಟ್ಟಿದ್ದಾರೆ. ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಕೂಡ ಬಯಸಿದ್ದಾರೆ, ಸರಿ ಕೊಟ್ಟಿದ್ದಾರೆ. ಅದು ಆಯಾ ಕಾಸ್ಟ್ ವೈಸು ಅದಕ್ಕೆ ತಕ್ಕಂಥ ಡಾಕ್ಯುಮೆಂಟ್ ಹಚ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅಂಗವಿಕಲರು ಕೂಡ ಅಪ್ಲೈ ಮಾಡ್ಬೋದು. ಅವರು 40% ಅಂಗವಿಕಲ ಇದ್ದರೆ ಅದು ತೆರಗಡೆ ಕೊಟ್ಟಿದ್ದಾರೆ. 10 ವರ್ಷ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ ಅವರಿಗೆ. ಮಾಜಿ ಸೈನಿಕರಿಗೆ ಕೂಡ ವಯೋಮಿತಿ ಸಡಿಲಿಕೆ ಕೊಟ್ಟಿದ್ದಾರೆ. ಇನ್ನು ಶೈಕ್ಷಣಿಕ ಅರ್ಹತೆ ನೋಡಬೇಕಂದ್ರೆ ಒಂದನೇದಾಗಿ ಹುದ್ದೆಗಳ ಕಾಲಂ 3ರಲ್ಲಿ ಉಲ್ಲೇಖಿಸಲಾಗಿಸದ ಎಲ್ಲ ಶೈಕ್ಷಣಿಕ ಅರ್ಹತೆಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳಿಂದ ಇರಬೇಕು. ಅಭ್ಯರ್ಥಿಯು ಸಮಂಜಸವಾದಲ್ಲ ಅಂಕಪಟ್ಟಿ, ಅಂತಿಮ ಪ್ರಮಾಣಪತ್ರ, ಘಟಿಕೋತ್ಸವ ಪ್ರಮಾಣಪತ್ರವನ್ನು ಹೊಂದಿರಬೇಕು. ಕನಿಷ್ಠ ಶೈಕ್ಷಣಿಕ ಅರ್ಹತೆ ಬೇಕಾದ ಪ್ರಾಮಾಣ್ಯತೆಯನ್ನು ಅಂತಿಮ ಪ್ರಮಾಣದಲ್ಲಿ ಉಲ್ಲೇಖಿಸದಿದ್ದರೆ ಅಭ್ಯರ್ಥಿಗಳ ಅರ್ಜಿಯೊಂದಿಗೆ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯ ಕಾಲೇಜಿನಿಂದ ಪಡೆದ ಪ್ರಮಾಣ ಪತ್ರಗಳೊಂದಿಗೆ ಮೂಲ ಪ್ರತಿಯನ್ನು ಸಮಯದಲ್ಲಿ ತಮ್ಮ ಪ್ರಾವೀಣ್ಯತೆ ಬಗ್ಗೆ ಸ್ಪಷ್ಟವಾಗಿ ಅಂತಿಮ ಪ್ರಮಾಣದಲ್ಲಿ ಉಲ್ಲೇಖ ಮಾಡತಕ್ಕದ್ದು ಕೊಟ್ಟಿದ್ದಾರೆ. ಅದರೊಳಗೆ ಸ್ಪೆಸಿಫಿಕ್ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಹೆಸರು ಮತ್ತು ಶೇಕಡಾವಾರು ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಸಹಾಯಕ ಶಿಕ್ಷಣಾರ್ಥದಲ್ಲಿ ಸ್ಟೈಪಂಡ್ನಲ್ಲಿ ಶೇಕಡ 60% ಆಗಿರೋದು ಕೊಟ್ಟಿದ್ದಾರೆ. ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ 50% ಒಟ್ಟಾರೆ ಅಂಕ. ಆಮೇಲೆ ತಂತ್ರಜ್ಞಾನ ಅಂದರೆ ITI ಅಂದರೆ ಇವರು 60% ಆಗಿರಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ 50% ಆಗಿರ್ಬೇಕು ಕೊಟ್ಟಿದ್ದಾರೆ. ಇನ್ನು ಯಾವುದೇ ರೀತಿ ಅನುಭವ ಕೇಳಿಲ್ಲ, ಶೂನ್ಯ ಅಂತ ಕೊಟ್ಟಿದ್ದಾರೆ. ಫ್ರೆಷರ್ ಕೂಡ ಅಪ್ಲೈ ಮಾಡ್ಬೋದು. ಕರ್ನಾಟಕ ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ನೋಂದಣಿ ಆಗೈತೆ. ಉದ್ಯೋಗ ವಿನಿಮಯ ನೋಂದಣಿ ಮಾನ್ಯವಾಗಿರಬೇಕು. ದಿನಾಂಕ 20/4/2022ರಂತೆ ಸಕ್ರಿಯವಾಗಿರಬೇಕು. ಅವಧಿ ಮೀರಿದ ಉದ್ಯೋಗ ವಿನಿಮಯ ನೋಂದಣಿ ಕಾರ್ಡನ್ನು ಪರಿಗಣಿಸಲಾಗುವುದಿಲ್ಲ ಕೊಟ್ಟಿದ್ದಾರೆ. ಆಯ್ಕೆ ವಿಧಾನ ಬಂದ್ಬಿಟ್ಟು ಮಾನದಂಡಗಳನ್ನು ಪೂರೈಸಿ ಅಭ್ಯರ್ಥಿಗಳನ್ನು ಆಯ್ಕೆ ಪ್ರಕ್ರಿಯೆ ಲಘು ಪಟ್ಟಿಯಲ್ಲಿ ಸೇರಿಸಲಾಗುವುದು. ಅರ್ಹ ಅಭ್ಯರ್ಥಿಗಳು ಈ ಕೆಳಗಿನವುಗಳನ್ನು ಒಳಗೊಂಡಿರುವ 150 ಅಂಕಗಳಿಗೆ ಲಿಖಿತ ಪರೀಕ್ಷೆಗೆ ಹಾಜರಾಗಿರುತ್ತೆ ಕೊಟ್ಟಿದ್ದಾರೆ. ಅದರದ್ದು ರಿಟನ್ ಎಕ್ಸಾಮ್ ಇರುತ್ತೆ ಕೊಟ್ಟಿದ್ದಾರೆ. ಸಾಮಾನ್ಯ ಪಟ್ಟಿಗೆ 50 ಮಾರ್ಕ್ಸ್ ಇರ್ತದೆ. ಭಾಗ 2 ತಾಂತ್ರಿಕ ಪಟ್ಟಿಗೆ 100 ಮಾರ್ಕ್ಸ್ ಇರ್ತದೆ. ಆಮೇಲೆ ಇಲ್ಲಿ ವರ್ಗ ಮತ್ತು ಶೇಕಡ ಕೊಟ್ಟಿದ್ದಾರೆ. ಭಾಗ 1 ಭಾಗ 2ರಲ್ಲಿ ಪ್ರತ್ಯೇಕವಾಗಿ 35% ತೆಗಿಬೇಕು. ಆಮೇಲೆ ಇದು ಜನರಲ್ ಸಾಮಾನ್ಯ ಅಭ್ಯರ್ಥಿಗಳಿಗೆ. ಇನ್ನು SC ST ಅವರಿಗೆ ಭಾಗ 1 ಭಾಗ 2ರಲ್ಲಿ 30% ಪಾಸ್ ಆಗಬೇಕು ಕೊಟ್ಟಿದ್ದಾರೆ. ಅಂದರೆ ಅವರು ಪಾಸ್ ಆಗಿರುತ್ತೆ ಅಂತ ಕನ್ಫರ್ಮ್ ಮಾಡ್ತಾರೆ. ವೇತನ ಮತ್ತು ಭತ್ಯೆಗಳು ನೋಡಬೇಕಾದ್ರೆ ಅಭ್ಯರ್ಥಿಗಳು ಕಾಲಮ್ 1 ಹುದ್ದೆಗಳ ಕಾಲಮ್ನಲ್ಲಿ 8ರಲ್ಲಿ ಉಲ್ಲೇಖಿತಿರುವ ಶ್ರೇಣಿಯಲ್ಲಿ ಸೇರಿಸಲಾಗುವುದು. ಇಂಜಿನಿಯರಿಂಗ್ ಸಹಾಯಕ ಶಿಕ್ಷಣಾರ್ಥಿಯಲ್ಲಿ EAT 6 ತಿಂಗಳ ಪ್ರಾರಂಭಿಕ ಅವಧಿಗೆ, ಅಂದರೆ ಪ್ರಾರಂಭಿಕ ಅವಧಿಗೆ ಪ್ರತಿ ತರಬೇತಿ ಪಡೆಯಲಿದ್ದು, ಈ ಅವಧಿಯಲ್ಲಿ ಅವರಿಗೆ 10,000 ರೂಪಾಯಿ ಪ್ರತಿ ತಿಂಗಳು ಸ್ಟೈಪಂಡ್ ಕೊಡಲಾಗುತ್ತದೆ. ಪೂರ್ಣಗೊಳಿಸಿದ ನಂತರ ಯಶಸ್ವಿ ಪ್ರಕರಣದಲ್ಲಿ ಉತ್ತೀರ್ಣರಾದ ನಂತರ ಮೇಲೆ ಸೂಚಿಸಲಾದ ನಿಯತ ವೇತನ ಶ್ರೇಣಿಯಲ್ಲಿ ನೇಮಕ ಮಾಡಲಾಗುವುದು. ಫಸ್ಟ್ ಒಂದು ಸ್ಟೈಪಂಡ್ ಕೊಡ್ತಾರಂತೆ, ಆಮೇಲೆ ಅದು ಟ್ರೈನಿಂಗ್ ಅದು ಮುಗಿದ ಮೇಲೆ ಪರ್ಮನೆಂಟ್ ಮಾಡಿಕೊಂಡು ಆ ಜಾಬ್ ಕೊಡ್ತಾರೆ, ಪೇಮೆಂಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮೂಲ ವೇತನದಲ್ಲಿ ಇತರೆ ಭತ್ಯೆಗಳು, ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಹಾಗೂ ಶೇಕಡ 30% ಎಲ್ಲವನ್ನೂ ಅನುಕೂಲ ಇದೆ ಎಂದು ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಶುಲ್ಕ ನೋಡಬೇಕಾದ್ರೆ 250 ರೂಪಾಯಿ ಪ್ಲಸ್ ಇದೆ, 18 ರೂಪಾಯಿ ಪೋಸ್ಟಲ್ ಚಾರ್ಜ್ ಇರುತ್ತೆ. ಆಮೇಲೆ 290 ರೂಪಾಯಿ ಅರ್ಜಿ ಶುಲ್ಕ ಬರುತ್ತೆ ಟೋಟಲು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಶುಲ್ಕ ವಿನಾಯಿತಿ ಇದೆ. ಪಾವತಿ ಮಾಡಲು BEL ವೆಬ್ಸೈಟ್ನಿಂದ ಲಭ್ಯವಿರುವ ಕೆಳಗೆ ಲಿಂಕ್ ಕ್ಲಿಕ್ ಮಾಡಿಕೊಂಡಿದ್ದಾರೆ. ಇಲ್ಲಿ www.onlinesbi.comಗೆ ತಿಳಿದ ಇಲ್ಲಿಂದ ನೀವು ಪೇಮೆಂಟ್ ಮಾಡಬೇಕಂತ ಕೊಟ್ಟಿದ್ದಾರೆ. ಆ ಲಿಂಕ್ ಪೇಮೆಂಟ್ ಮಾಡ್ಬೋದು. ಇವಾಗ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕಂತ ಶಾರ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದನ್ನು PDF ಅಲ್ಲಿ ಸರಿಯಾಗಿ ಒಂದ್ಸರಿ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇನ್ನು ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ ಸರಿಯಾಗಿ. ಅರ್ಜಿ ಸಲ್ಲಿಸೋ ದಿನಾಂಕ 6/4/2022ರಿಂದ ಮಧ್ಯಾಹ್ನ 3 ಗಂಟೆಯಿಂದ ಆನ್ಲೈನಲ್ಲಿ ಲಿಂಕ್ ತೆರೆಯೋದು. ಅಂದರೆ 6ನೇ ತಾರೀಕಿಂದ ಇದು ಅರ್ಜಿ ಓಪನ್ ಆಗಿದೆ, ನೀವು ಅಪ್ಲೈ ಮಾಡ್ಬೋದಾಗಿದೆ. ಇನ್ನು ಸಾಮಾನ್ಯ ಕೆಲವು ಸೂಚನೆ ಕೊಟ್ಟಿದ್ದಾರೆ, ಏನಂತ ಸರ್ ನೋಡ್ಕೊಂಡು ಅದಕ್ಕೆ ಯಾವ ರೀತಿ ಡಾಕ್ಯುಮೆಂಟ್ ಬೇಕು, ಏನೇನು ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಬೇಕು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಎಲ್ಲವನ್ನು ಕೊಟ್ಟಿದ್ದಾರೆ. ಕನ್ನಡದಲ್ಲಿದೆ, ಸರಿಯಾಗಿ ಓದ್ಕೊಂಡು ಅಪ್ಲೈ ಮಾಡಿ ಫ್ರೆಂಡ್ಸ್, ಓಕೆನಾ. ಸುಮಾರು 8 ಪೇಜ್ ಇದೆ ಇದು. PDF ನಾವು ವಾಟ್ಸಪ್ ಗ್ರೂಪಲ್ಲಿ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ವಿಡಿಯೋಗಳ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿಂದ ನೇರವಾಗಿ ತೆಗೆದು ನೋಡ್ಕೋಬೋದು. ಇಲ್ಲಿ ವೆಬ್ಸೈಟ್ ಬಂದುಬಿಟ್ಟು www.bel-india.in ನೀವು ಮಾಹಿತಿ ಪಡ್ಕೋಬೋದು ಕೊಟ್ಟಿದ್ದಾರೆ. ಅಲ್ಲಿಂದ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು. ಇಲ್ಲಿ ಇತ್ತೀಚಿನ ವರ್ಣ ಪಾಸ್ಪೋರ್ಟ್ ಆಕಾರ ಫೋಟೋಗಳಿದ್ದಾರೆ. ಒಂದು ಇತ್ತೀಚಿನ ಫೋಟೋ ಹಚ್ಚಬೇಕಂತೆ, ಕಲರ್ ಫೋಟೋ, SSLC marks ಕೊಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅವರು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಹಚ್ಚಬೇಕಾಗುತ್ತೆ. ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ದಿನಾಂಕ 1/1/2021 ಅಥವಾ ನಂತರ ನಮೂದಿನಲ್ಲಿ ಅಧಿಕಾರ ಅವಧಿಯಿಂದ ಮೀರಿಸಿದ ಅದು ಸಂಬಂಧಪಟ್ಟರೆ ಮಾತ್ರ ಬರುತ್ತದೆ. ಈ ಕೆಳಗಡೆ ಕೊಟ್ಟ ನಂತರ ಎಲ್ಲ ಡಾಕ್ಯುಮೆಂಟನ್ನು ಹಚ್ಚಬೇಕಂತ ಕೊಟ್ಟಿದ್ದಾರೆ. ಒಂದ್ಸರಿ ಸರಿ ನೋಡ್ಕೊಳ್ಳಿ, ನೋಡ್ಕೊಂಡು ಅಪ್ಲೈ ಮಾಡ್ಬೋದು.
ಜಾಹೀರಾತಿಗೆ ನಂಬರ್ ಕೊಟ್ಟಿದ್ದಾರೆ, ವೆಬ್ಸೈಟ್ಗಳು ಲಿಂಕನ್ನು ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೊಂಡು ಅಪ್ಲೈ ಮಾಡಿ. ಫ್ರೆಂಡ್ಸ್, ಈ PDF ಫೈಲ್ನ ನಮ್ಮ ವಾಟ್ಸಪ್ ಗ್ರೂಪು ಅಥವಾ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ಸರಿ ಡೌನ್ಲೋಡ್ ಮಾಡ್ಕೊಂಡು ಒಂದು ಸಾರಿ ಓದ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka. Friends, ಇದೇ ರೀತಿ ಸಪೋರ್ಟ್ ಕೊಡಿ. Okay, thanks for watching.